ಹಲೋ ಫ್ರೆಂಡ್ಸ್, ನಮಸ್ಕಾರ. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಈ ದಿನ ನಾನು ರವೆ ಇಡ್ಲಿನ ಮಾಡ್ತಾ ಇದ್ದೀನಿ. ತುಂಬ ಮೃದುವಾಗಿ ಚೆನ್ನಾಗಿದೆ. ಅದು ಹೇಗೆ ಮಾಡೋದು, ಅದಕ್ಕೆ ಏನೇನು ಪದಾರ್ಥ ಹಾಕಬೇಕು ಅಂತ ನೋಡೋಣ. ನೋಡೋದಕ್ಕೆ ಕೂಡ ತುಂಬ ಆಕರ್ಷಣೀಯವಾಗಿದೆ ಅಲ್ವಾ? ಹೇಗೆ ಮಾಡೋದು, ನಿಮಗೂ ತಿನ್ನಬೇಕು ಅನ್ನಿಸ್ತಾ ಇದೆ ಅಲ್ವಾ? ಅದನ್ನೇ ಹೇಗೆ ಮಾಡಬೇಕು, ಅದಕ್ಕೆ ಏನೇನು ಪದಾರ್ಥ ಹಾಕಬೇಕು ಅಂತ ನೋಡೋಣ. Welcome to Indumathi cooking ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವಾಗ ಮೊದಲಿಗೆ ಒಂದು ಲೋಟದಷ್ಟು ಮೀಡಿಯಮ್ ರವೆನ ತಗೊಂಡಿದ್ದೀನಿ, ಒಂದು ಲೋಟದಷ್ಟು ಮೊಸರು ತಗೊಂಡಿದ್ದೀನಿ, ಒಂದು ಸ್ವಲ್ಪ ನೀರನ್ನು ಇಟ್ಕೊಂಡಿದ್ದೀನಿ, ಬೇಕಿದ್ದರೆ ಹಾಕ್ಕೊಳ್ಳೋದು, ಇಲ್ಲಿದ್ರಿಲ್ಲ. ಮತ್ತು ಒಂದು ಟೀ ಸ್ಪೂನ್ನಷ್ಟು ಕಡಲೆಬೇಳೆಯನ್ನು ಇಟ್ಕೊಂಡಿದ್ದೀನಿ, ಕ್ಯಾರೆಟ್ ತುರಿದಿರೋದು, ಕೊತ್ತಂಬರಿ ಸೊಪ್ಪು ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡಿರೋದು, ಮತ್ತು ಕರಿಬೇವಿನ ಸೊಪ್ಪು ಸ್ವಲ್ಪ ಹೆಚ್ಚಿ ಇಟ್ಕೊಂಡಿರೋದು, ಗೋಡಂಬಿ ಒಂದು ಸ್ವಲ್ಪ ಇಟ್ಕೊಂಡಿದ್ದೀನಿ, ಜೀರಿಗೆ, ಕುಟ್ಟಿದ ಖಾರ. ನಾನು ಕುಟ್ಟಿದ ಖಾರ ಹಾಕ್ತೀನಿ, ನೀವು ಮೆಣಸಿನ್ಕಾಯಿನ ಹೆಚ್ಚಿ ಕೂಡ ಹಾಕ್ಕೋಬೋದು, ಸಣ್ಣಗೆ ಹೆಚ್ಚಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಮತ್ತು ಒಂದು ಸ್ವಲ್ಪ ಅಡುಗೆ ಸೋಡಾ ಮತ್ತು ಎಣ್ಣೆ ಒಂದು ಮೂರು ಟೀ ಸ್ಪೂನಷ್ಟು ಎಣ್ಣೆನ ತಗೊಂಡಿದ್ದೀನಿ. ಇವಿಷ್ಟು ಬೇಕಾಗುತ್ತೆ ಮಾಡೋದಕ್ಕೆ. ಹೇಗೆ ಮಾಡೋದು ಅಂತ ನೋಡೋಣ. ಒಲೆ ಮೇಲೆ ಬಾಣಲಿಯನ್ನಿಟ್ಟು ಅದಕ್ಕೆ ಒಂದು ಮೂರು ಟೀ ಸ್ಪೂನಷ್ಟು ಎಣ್ಣೆ ತಗೊಂಡಿದ್ದೀವಲ್ಲ, ಅದನ್ನು ಹಾಕೋಣ. ಎಣ್ಣೆ ಕಾಯೋದಕ್ಕೆ ಬಿಡಬೇಕಾಗುತ್ತೆ. ಎಣ್ಣೆ ಕಾದ ನಂತರ ಅದಕ್ಕೆ ಸಾಸಿವೆ ಕಾಳನ್ನು ಹಾಕೋಣ. ಸಾಸಿವೆ ಕಾಳು ಪಟ್ಪಟ ಅಂತ ಸಿಡಿದ ಸಿಡಿದಿದ್ದಾದಮೇಲೆ ಜೀರಿಗೆನ ಸ್ವಲ್ಪ ಹಾಕ್ತಾಯಿದ್ದೀನಿ. ನಂತರ ಕಡಲೆಬೇಳೆ ಒಂದು ಟೀ ಸ್ಪೂನ್ನಷ್ಟು, ಅದನ್ನು ಸ್ವಲ್ಪ ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಕೆಂಪಗಾಗೋವರೆಗೂ ಬಿಡಬೇಕು. ನಂತರ ಅದಕ್ಕೆ ಕ ಕರಿಬೇವಿನ ಸೊಪ್ಪು ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡಿರೋದನ್ನು ಹಾಕ್ತಾಯಿದ್ದೀನಿ. ನಂತರ ಕುಟ್ಟಿದ ಖಾರವನ್ನು ಹಾಕ್ತಾಯಿದ್ದೀನಿ. ಕುಟ್ಟಿದ ಖಾರ ಇದಕ್ಕೆ ಉಪ್ಪು ಹಾಕಿರ್ತೀನಿ, ತಿರ್ಗಾ ನಾನು ಉಪ್ಪೇನು ಹಾಕೋ ಕೆಲಸ ಏನೂ ಇರಲ್ಲ. ನೀವು ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಅದನ್ನು ಉಪ್ಪು ಹಾಕೋಬೇಕಾಗುತ್ತೆ. ಇವಾಗ ಕರಿಬೇವಿನ ಸೊಪ್ಪು, ಕ ಕುಟ್ಟಿದ ಖಾರ ಎಲ್ಲ ಹಾಕಿದ್ದಾದಮೇಲೆ ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡಿದ್ದಾದಮೇಲೆ ಒಂದು ಲೋಟದಷ್ಟು ರವೆ ತೆಗೆದಿಟ್ಕೊಂಡಿದ್ದೀನಿ, ಮೀಡಿಯಮ್ ರವೆ, ಉಪ್ಪಿಟ್ಟಿಗಾಗೋ ರವೆ, ಅದನ್ನು ಹಾಕಿ ಬಿಸಿ ಮಾಡ್ಕೊಳ್ಳೋಣ. ಬಿಸಿ ಮಾಡೋದಂದರೆ ಹುರ್ಕೋಬೇಕಾಗುತ್ತೆ. ಉಪ್ಪಿಟ್ಟಿಗೆ ಹುರಿತೀವಲ್ಲ ಆ ಥರ ಅಲ್ಲಿವರೆಗೂ ಏನು ಹುರಿಯೋ ಕೆಲಸ ಏನೂ ಇಲ್ಲ, ತುಂಬ ಜಾಸ್ತಿ ಹುರಿಬೇಕಾಗಿಲ್ಲ. ಒಂದು ಅರ್ಧ ಮುಕ್ಕಾಲು ಒಂದು ಹತ್ತು ನಿಮಿಷ ಬೇಕಾಗುತ್ತೆ ಇದು ಹುರಿಯೋದಕ್ಕೆ. ಹಾಗೆ ಮಾಡಿಕೊಂಡ್ರೆ ಸಾಕು. ತುಂಬ ಬಿಸಿ ಬಿಸಿ ಆದರೆ ಸಾಕು. ಉಪ್ಪಿಟ್ಟಿಗೆ ಹುರಿದಂಗೆ ಕೆಂಪಗಾಗೋವರೆಗೂ ಹುರಿಯೋ ಕೆಲಸ ಏನೂ ಇಲ್ಲ. ಸಣ್ಣ ಊರಿನಲ್ಲೇ ಹುರ್ಕೊಳ್ಳೋಣ, ಜಾಸ್ತಿ ಉರಿ ಇಟ್ಬಿಟ್ರೆ ಅದು ಸೀದೋಗುತ್ತೆ. ಸಣ್ಣ ಊರಿನಲ್ಲೇ ಹುರಿತಾ ಇದ್ದೀನಿ. ಇವಾಗ ಹುರಿದಿರೋದು ಆಗಿದೆ. ಈ ತರಹ ಕನ್ಸಿಸ್ಟೆನ್ಸಿವರೆಗೂ ಹುರ್ಕೊಂಡ್ರೆ ಸಾಕು. ಇವಾಗ ಹುರಿದಿದ್ದಾದಮೇಲೆ ಅದು ತಣ್ಣಗಾಗೋದಕ್ಕೆ ಬಿಡೋಣ.
ಇವಾಗ ತಣ್ಣಗಾಗಿದೆ. ಒಂದು ಬಟ್ಲು ತಗೊಂಡಿದ್ದೀನಿ. ಅದಕ್ಕೆ ರವೆಯನ್ನು, ಹುರಿದಿರೋ ರವೆಯನ್ನು ನಮಗೆ ಎಷ್ಟು ಬೇಕೋ ಅಷ್ಟು ರವೆ ಹಾಕೋಬೋದು. ಮಿಕ್ಕಿದ್ದು ಬೇ ಬೇ ಯಾವಾಗ ಬೇಕೋ ಆವಾಗ ಕಲಿಸ್ಕೊಂಡು ಇಟ್ಕೋಬೋದು. ಇವಾಗ ನಾನು ಇಷ್ಟು ಮಾತ್ರ ಬೇಕು, ಇವಾಗ ಅಷ್ಟು ಮಾತ್ರ ಇಟ್ಕೊ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ತುರಿದಿರೋ ಕ್ಯಾರೆಟ್ ಅದರೊಳಗೆ ಹಾಕ ಹಾಕಿಬಿಟ್ಟು ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಬೇಕು. ಇವಾಗ ಉಪ್ಪೇನು ನೀವು ಹಸಿ ಮೆಣಸಿನ್ಕಾಯಿ ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡು ಫ್ರೈ ಮಾಡ್ಕೊಂಡಿದ್ರೆ ಇವಾಗ ಆ ಉಪ್ಪನ್ನು ಅದರೊಳಗೆ ಹಾಕಿ, ಇಲ್ಲ ಅಂದರೆ ನಾನು ಉಪ್ಪು ಹಾಕಿ ಕುಟ್ಟಿದ ಖಾರಕ್ಕೆ ಉಪ್ಪು ಹಾಕಿರೋದ್ರಿಂದ ಇವಾಗ ನಾನು ಉಪ್ಪೇನು ಹಾಕಿಲ್ಲ, ಹಾಗೆ ಕಲಿಸ್ತಾ ಇದ್ದೀನಿ. ಇವಾಗ ಕಲಿಸ್ಬಿಟ್ಟು ಮೊಸರು ಮೊಸರು ತಗೊಂಡು ಮೊಸರನ್ನು ಹಾಕಿ ಕಲಿಸ್ಬೇಕಾಗುತ್ತೆ. ಯಾವ ಥರ ಕಲಿಸ್ಬೇಕು ಅಂತ ತೋರಿಸ್ತೀನಿ. ಫಸ್ಟು ಒಂದು ಸ್ವಲ್ಪ ಹೊತ್ತು ಕಲಿಸ್ಬಿಟ್ಟು ಮೊಸರು ಹಾಕಿದ್ದಾದಮೇಲೆ ಒಂದು ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ನೆನಿಬೇಕಾಗುತ್ತೆ. ಅದಕ್ಕೆ ಎಷ್ಟು ಮೊಸರು ಇಡಿಸುತ್ತೋ ಅಷ್ಟನ್ನು ಹಾಕ್ಬಿಟ್ಟು ಒಂದು ಪ್ಲೇಟ್ ಮುಚ್ಚಿಬಿಡೋಣ. ಪ್ಲೇಟ್ ಮುಚ್ಚಿದ್ದಾದ್ಮೇಲೆ ಸ್ವಲ್ಪ ನೆನೆದಿದ್ದಾದಮೇಲೆ ತಿರ್ಗಾ ಮೊಸರು ಇಡಿಸುತ್ತೆ. ಅದಕ್ಕೆ ಇವಾಗ ಎಷ್ಟು ಬೇಕೋ ಅಷ್ಟು ಇಟ್ಬಿಟ್ಟು ಹಾಕ್ಬಿಟ್ಟು ಮೊಸರು ಒಂದು ಪ್ಲೇಟ್ ಮುಚ್ತಾ ಇದ್ದೀನಿ. ಒಂದು ಐದು ನಿಮಿಷ ಆದಮೇಲೆ ಅದನ್ನು ತೆಗೆದುಬಿಟ್ಟು ಇಡ್ಲಿ ಪ್ಲೇಟ್ನೊಳಗೆ ಹಾಕೋಣ. ಶೋ ತೆಗ್ದಿದ್ದಾದಮೇಲೆ ಅದಕ್ಕೆ ಒಂದು ಸ್ವಲ್ಪ ಒಂದು ಚಿಟಿಕೆಯಷ್ಟು ಸೋಡಾ ಹಾಕಬೇಕು. ಎಲ್ಲ ಆದಮೇಲೆ ನೆನ್ ರವೆ ಎಲ್ಲ ನೆಂದಿದ್ದ ಆದಮೇಲೆ ಸೋಡಾ ಹಾಕ್ಬಿಟ್ಟು ಮೊಸರು ಹಾಕಿ ಕಲಸಿದ್ರೆ ಚೆನ್ನಾಗಿ ಬರುತ್ತೆ. ಮೊದಲೇ ಸೋಡಾ ಹಾಕಿದ್ರೆ ಅಷ್ಟು ಚೆನ್ನಾಗಿರೋದಿಲ್ಲ. ಇವಾಗ ಇಡ್ಲಿ ಹಿಟ್ಟಿಗೆ ಅದಕ್ಕೆ ಕಲಿಸ್ಕೊಳ್ಳೋಣ ಇದನ್ನು. ಇವಾಗ ಇಡ್ಲಿ ಹಿಟ್ಟಿಗೆ ಅದಕ್ಕೆ ಕಲಿಸ್ಕೊಂಡಿದ್ದಾದಮೇಲೆ ಇವಾಗ ಇನ್ನೂ ಸ್ವಲ್ಪ ಏನಾದರೂ ನೀರಾಗಲಿ ಇಲ್ಲ ಮೊಸರಾಗಲಿ ಗಟ್ಟಿಯಾಗಿದ್ದರೆ ನೀರು ಕೂಡ ಹಾಕೋಬೋದು. ಮೊಸರು ಧಾರಾಳವಾಗಿ ಹಾಕಿದ್ದೀನಿ, ಅದಕ್ಕೆ ಇನ್ನೂ ಸ್ವಲ್ಪ ನೀರು ಹಾಕಿದ್ರೆ ಕೂಡ ಸಾಕು. ಅದಕ್ಕೆ ಗಟ್ಟಿ ಮೊಸರು ಹಾಕಬೇಕು. ಗಟ್ಟಿ ಮೊಸರು ಅಂದರೆ ಗಡ್ಡೆ ಗಡ್ಡೆ ಥರ ಇರ್ಬೋದು. ಅದು ಸ್ವಲ್ಪ ಕಡ್ದಂಗೆ ಮಾಡಿಬಿಟ್ಟು ನಂತರ ಅದಕ್ಕೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಇಲ್ಲ ಮೊಸರು ಹಂಗೆ ಇದ್ದರೆ ಇಡ್ಲಿ ಒಳಗೆಲ್ಲ ಗಡ್ಡೆ ಗಡ್ಡೆ ಥರ ಕಾಣಿಸುತ್ತೆ. ಇವಾಗ ಒಲೆ ಮೇಲೆ ಪಾನ್ ಇಟ್ಟಿದ್ದೀನಿ ನಾನು. ಇದರೊಳಗೇನೆ ಇಡ್ಲಿ ಮಾಡೋದು, ಅದರಿಂದ ನೀವು ಇಡ್ಲಿ ಪಾತ್ರೆ ಇದ್ದರೆ ಇದ್ರ ಪಾತ್ರೆಯಲ್ಲಿ ಇಟ್ಕೋಬೋದು. ಇವಾಗ ಪಾನ್ ಒಳಗಡೆ ಒಂದು ರಿಂಗ್ ಇಟ್ಟಿದ್ದೀನಿ. ರಿಂಗ್ನಲ್ಲಿ ನೀರು ಹಾಕಿಬಿಟ್ಟು ಆ ರಿಂಗ್ ಮುಳುಗೋವರೆಗೂ ನೀರು ಹಾಕ್ತಾಯಿದ್ದೀನಿ. ನೀರು ಹಾಕಿದ್ದಾದಮೇಲೆ ಅದಕ್ಕೆ ಇಡ್ಲಿ ಪ್ಲೇಟ್ ತಗೊಳ್ಳೋಣ. ಇಡ್ಲಿ ಪ್ಲೇಟ್ ತಗೊಂಡು ಅದಕ್ಕೆ ಎಣ್ಣೆನ ಸವರ್ತಾ ಇದ್ದೀನಿ. ಎಣ್ಣೆ ಸವರ್ಬಿಟ್ಟು ಒಂದೇ ಒಂದು ಪ್ಲೇಟ್ಗೆ ಹಾ ಒಂದು ಇಡ್ಲಿ ಹಾಕ್ಬಿಟ್ಟಿದ್ದೆ ಮರ್ತ್ಬಿಟ್ಟು. ಇವಾಗ ಕ್ಯಾರೆಟ್ ತುರಿದಿರೋದನ್ನು ಕೆಳಗಡೆ ಎಣ್ಣೆ ಸವರಿದ್ದಾದಮೇಲೆ ಅದ್ರ ಮೇಲೆ ಕ್ಯಾರೆಟ್ ಹಾಕಬೇಕು. ಕ್ಯಾರೆಟ್ ಹಾಕಿದ್ದಾದಮೇಲೆ ಇಡ್ಲಿ ಹಿಟ್ಟು ಕಲಿಸ್ಕೊಂಡಿರೋದನ್ನು ಅದರೊಳಗೆ ಇಡ್ಲಿಗೆ ಪ್ಲೇಟ್ ಮೇಲೆ ಹಾಕೋಣ. ಇದನ್ನು ಎಲ್ಲದಕ್ಕೂ ಪ್ಲೇಟ್ ಮೇಲೆ ಹಾಕಿಬಿಟ್ಟು ಇವಾಗ ಇಡ್ಲಿ ಹಿಟ್ಟು ಕಲಸ್ಕಿದ್ದು ಆಗಿದೆಯಲ್ಲ ಅದನ್ನು ಇದ್ರ ಕ್ಯಾರೆಟ್ ತುರಿದಿರೋದಿನ್ನಲ್ಲ ಅದ್ರ ಮೇಲೆ ಇದನ್ನು ಅದಕ್ಕೆ ಇಡ್ಲಿಗೆ ಹಿಟ್ಟನ್ನು ಹಾಕಿಬಿಟ್ಟು ಬೇಯಿಸಬೇಕಾಗುತ್ತೆ. ಇವಾಗ ನಾಲ್ಕಕ್ಕೆ ಹಾಕಿದ್ದಾದಮೇಲೆ ಅದಕ್ಕೆ ಗೋಡಂಬಿಯನ್ನು ಗಾರ್ನಿಷ್ ಮಾಡ್ತೀನಿ. ನಾವು ನಿಮ್ಮ ಮನೇಲಿ ಗೋಡಂಬಿ ಇದ್ದರೆ ಹಾಕ್ಕೋಬೋದು, ಇಲ್ಲ ಅಂದರೆ ಕೂಡ ನಾವು ಹಾಗೆ ಮಾಡ್ಕೋಬೋದು. ಗೋಡಂಬಿ ಹಾಕಿದ್ರೆ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಹಾಕ್ತಾಯಿದ್ದೀನಿ ಅಷ್ಟೇ. ಮೇಲೆ ಒಂದೊಂದೇ ಇಕ್ಕಿದ್ದೀನಿ ಸಾಕು. ಇವಾಗ ಅದನ್ನು ಇನ್ನೂ ಒಂದು ಪ್ಲೇಟ್ ತಗೊಂಡು ಅದಕ್ಕೂ ಕೂಡ ಹಾಗೆ ಕ್ಯಾರೆಟ್ ಹಾಕ್ಬಿಟ್ಟು ಅದ್ರ ಮೇಲೆ ಹಿಟ್ಟು ಹಾಕ್ಬಿಟ್ಟು ನಂತರ ಇದಕ್ಕೂ ಕೂಡ ಗೋಡಂಬಿಯನ್ನು ಹಾಕಿ ಒಲೆ ಮೇಲೆ ಇಡಬೇಕಾಗುತ್ತೆ. ಇವಾಗ ಒಂದನ್ನು ಇಟ್ಟಿದ್ದೀನಿ. ಇವಾಗ ತಿರ್ಗಾ ಅದನ್ನು ಕೂಡ ಇಟ್ಬಿಟ್ಟು ಒಂದು ಕುಕ್ಕ ಇವಾಗ ಎರಡು ಪ್ಲೇಟ್ಗೂ ಹಾಕಿ ಜೋಡಿಸಿ ಇಟ್ಕೊಂಡಿದ್ದೀನಿ. ಇವಾಗ ಅದ್ರದ್ದು ಮುಚ್ಚಳನ ಮುಚ್ಚಿಬಿಟ್ಟು ಒಂದು ಹತ್ತು ನಿಮಿಷ ಬೇಯೋದಕ್ಕೆ ಬಿಡೋಣ. ಒಂದು ಹತ್ತು ನಿಮಿಷ ಬೆಂದಿದ್ದಾದಮೇಲೆ ತೆಗಿಬೇಕು. ಇವಾಗ ಅದ್ರ ಮೇಲೆ ಒಂದು ಸಣ್ಣದ ಬಟ್ಲೋ ಇಲ್ಲ ಲೋಟನೋ ಯಾವುದಾದ್ರೂ ಇಟ್ಕೊಂಡು ಬೋರ್ಲ್ ಹಾಕ್ಬಿಡೋಣ. ಇವಾಗ ಅದು ಬೆಂದಿರೋದಾಗಿದೆ, ತೆಗಿ ತೆಗ್ದಿದ್ದೀನಿ ನೋಡಿ, ಚೆನ್ನಾಗಿ ಬಂದಿದೆ. ಇವಾಗ ಇದನ್ನು ಸರ್ವ್ ಮಾಡ್ಕೊಳ್ಳೋಣ. ಇದಕ್ಕೆ ನಂಚ್ಕೊಳ್ಳೋದಕ್ಕೆ ನೀವು ಸಾಗು ಬೇಕಾದರೂ ಮಾಡ್ಕೋಬೋದು, ಚಟ್ನಿ ಬೇಕಾದರೂ ಮಾಡ್ಕೋಬೋದು. ಬಿಸಿ ಬಿಸಿಯಾದ ರವೆ ಇಡ್ಲಿ ರೆಡಿ. ಇದು ನಾನು ಚಟ್ನಿ ಏನು ಮಾಡಿಲ್ಲ, ಸಾಗುನೂ ಮಾಡಿಲ್ಲ, ನಾನು ಚಟ್ನಿ ಪುಡಿನ ನಂಚ್ಕೊಳ್ತಾ ಇದ್ದೀನಿ. ಇದು ರವೆ ಇಡ್ಲಿ ರೆಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು.